Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಯುಕ್ರೇನ್ ವಿಚಾರದಲ್ಲಿ ಯಾರೇ ಮೂಗು ತೂರಿಸಲು ಬಂದರೂ Russia ಸುಮ್ಮನೆ ಕೂರ್ತಾ ಇಲ್ಲ. ಅದರ ಬದಲಾಗಿ ತಾನು ಯುದ್ಧಕ್ಕೆ ಸಿದ್ಧ ಎಂಬ ಸಂದೇಶವನ್ನು ನೀಡ್ತಾ ಇದೆ. ಇದರ ಫಲವಾಗಿ ಈಗಾಗಲೇ ಅಮೆರಿಕ ಒಂದ್ ಬಾರಿ ಎಚ್ಚರಿಕೆಯನ್ನು ಪಡೆದು ತಣ್ಣಗಾಗಿದೆ. ಹೀಗಿದ್ದಾಗ France ಕೂಡ ಕಿರಿಕ್ ಮಾಡಲು ಬಂದು ಸೈಲೆಂಟ್ ಆಗಿದೆ. ಕಳೆದ ಎರಡು ವರ್ಷಗಳಿಂದ Russia ಹಾಗೆ ಯುಕ್ರೇನ್ ನಡುವೆ ಯುದ್ಧ ನಿರಂತರವಾಗಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಬ್ಬರ ನಡುವೆ ಮೊದಲಿಗೆ ಬೆಂಕಿ ಹೊತ್ಕೊಂಡಿತ್ತು. ಆನಂತರ ಎರಡು ಕಡೆ ಇದೇ ರೀತಿ ಫೈಟಿಂಗ್ ನಡೀತಾ ಇದೆ. ಹೀಗಿದ್ದಾಗ ಇಬ್ಬರ ಮಧ್ಯೆ ಕಡ್ಡಿ ಆಡಿಸಲು ಬಂದಿದ್ದ ಹಲವು ದೇಶಗಳಿಗೆ ಈಗಾಗಲೇ Russia ಎಚ್ಚರಿಕೆ ಸಂದೇಶವನ್ನು ನೀಡಿ ಕಳುಹಿಸಿದೆ. ಹೀಗಿದ್ದಾಗಲೇ France ಕೂಡ ಸುಮ್ಮನೆ ಇರದೆ ಕಿರಿಕ್ ಮಾಡಲು ಬಂದು ಸರಿಯಾಗಿ ಪೆಟ್ಟು ತಿಂದು ಹೋಗಿದೆ. ಹಾಗಾದ್ರೆ ಇದೀಗ ಅಸಲಿಗೆ Russia ಮತ್ತು France ಮಧ್ಯೆ ನಡೆದಿದ್ದಾದ್ರೂ ಏನ್ ಗೊತ್ತಾ? ಅಷ್ಟಕ್ಕೂ ಇದೀಗ Russia ವಿರುದ್ಧದ ಯುದ್ಧದಲ್ಲಿ ಯುಕ್ರೇನ್ಗೆ ಸೇನಾ ನೆರವು ನೀಡಲು ಮುಂದೆ ಬಂದ France ರಕ್ಷಣಾ ಸಚಿವರಿಗೆ Russia ದ ರಕ್ಷಣಾ ಸಚಿವರು ಕರೆ ಮಾಡಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಮೂಲಕ ಯುಕ್ರೇನ್ ನೆರವಿಗೆ ನಿಲ್ಲುವ ನೆಪದಲ್ಲಿ Russia ಶತ್ರುಗಳಿಗೆ ಸಹಾಯ ಮಾಡಿದ್ರೆ ಸರಿ ಇರೋದಿಲ್ಲ ಎಂಬ ಸಂದೇಶವನ್ನು ಕೊಟ್ಟಿದೆ Russia. France ಯುರೋಪ್ ಒಕ್ಕೂಟದ ಒಂದು ಪ್ರಮುಖ ದೇಶವಾಗಿದ್ದು, Russia ಈಗ ನೀಡಿರುವಂತಹ ಎಚ್ಚರಿಕೆ ಸಂದೇಶ ಭಾರಿ ಕುತೂಹಲವನ್ನು ಕೆರಳಿಸಿದೆ. ಹಾಗಾದ್ರೆ Russia ಇದೀಗ ನೀಡಿರುವ ಹೇಳಿಕೆ ಏನು ನೋಡೋಣ. ಈ ಕುರಿತು ಇದೀಗ ಮಾಹಿತಿ ನೀಡಿರುವ Russia ರಕ್ಷಣಾ ಇಲಾಖೆ France ನಡೆಯ ಬಗ್ಗೆ ಇದೀಗ ವಿರೋಧ ವ್ಯಕ್ತಪಡಿಸಿದ್ದೇವೆ. ಅಲ್ಲದೆ ತನ್ನ ಸೇನೆಯನ್ನ ಯುಕ್ರೇನ್ಗೆ ಕಳಿಸಿರೋದಾಗಿ France ಗೆ ಸಮಸ್ಯೆ ಆಗುವ ಸಾಧ್ಯತೆ ಹೆಚ್ಚು ಅಂತಲೂ Russia ರಕ್ಷಣಾ ಸಚಿವ ಸೆರ್ಗಿ ಶೋಯ್ಗೋ ಅವರು France ರಕ್ಷಣಾ ಸಚಿವ ಸೆಬಾಸ್ಟಿಯನ್ ಲೆಕೆರ್ನುಗೆ ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಯುಕ್ರೇನ್ ಯುದ್ಧದಲ್ಲಿ France ಮುಂದೆ ಯಾವ ನಡೆಯನ್ನ ಇಡಲಿದೆ ಎಂಬ ಕುತೂಹಲ ಇದೀಗ ಮೂಡಿದೆ. ಅಲ್ಲದೆ ಇದೇ ವೇಳೆ ಮಾಸ್ಕೋ ಉಗ್ರರ ದಾಳಿಯ ಬಗ್ಗೆಯೂ ಪ್ರಸ್ತಾಪ ಆಗಿದ್ದು, ಈ ಬಗ್ಗೆ France ನೀಡಿರುವ ಹೇಳಿಕೆಗೂ Russia ತಿರುಗೇಟು ನೀಡಿದೆ. Pakistan ಆಕ್ರಮಿತ ಜಮ್ಮು ಕಾಶ್ಮೀರ್ ಇದು ಸಾಂವಿಧಾನಿಕ ದೃಷ್ಟಿಯಿಂದ ಪಾಕಿಸ್ತಾನದ ಭೂಪ್ರದೇಶ ಅಲ್ಲ ಅಂತ Pakistan ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಪ್ರಮುಖ ನಗರ ಮೀರಾಪುರ್ನ ಅವಾಮಿ ಕೃತಿ ಸಮಿತಿಯ ಮುಖ್ಯ ನಾಯಕ ಆರಿಫ್ ಚೌಧರಿ ಹೇಳಿಕೆಯನ್ನು ನೀಡಿದ್ದಾರೆ. ಪಾಕಿಸ್ತಾನಿ ಸರ್ಕಾರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ ಜನರ ಜೊತೆಗೆ ಒಳ್ಳೆ ರೀತಿಯಾಗಿ ವರ್ತಿಸ್ತಾ ಇಲ್ಲ ಮತ್ತು ಅವರ ಮೂಲಭೂತ ಸೌಕರ್ಯಗಳ ಕಾಳಜಿಯನ್ನು ವಹಿಸ್ತಾ ಇಲ್ಲ. ಈ ಪ್ರದೇಶದಲ್ಲಿನ ಜನರು ಅನೇಕ ದಶಕಗಳಿಂದ ದಬ್ಬಾಳಿಕೆಯಲ್ಲಿ, ನಿರ್ಲಕ್ಷ್ಯತೆಯಲ್ಲಿ ಮತ್ತು ತೊಂದರೆಗಳನ್ನು ಎದುರಿಸ್ತಾ ಇದ್ದಾರೆ. ನಮ್ಮನ್ನ ಲೂಟಿ ಮಾಡಲಾಗ್ತಾ ಇದೆ, ಬಲವಂತವಾಗಿ ಸ್ಥಳಾಂತರಿಸಲಾಗ್ತಾ ಇದೆ. ಪಾಕಿಸ್ತಾನವು ಇಲ್ಲಿನ ಜನರ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ. ಪಾಕಿಸ್ತಾನದ ಸಂವಿಧಾನದ ಕಲಂ ಇನ್ನೂರ ಐವತ್ತ ಏಳರ ಪ್ರಕಾರ ಪಾಕ್ ಆಕ್ರಮಿತ ಕಾಶ್ಮೀರವು ಪಾಕಿಸ್ತಾನದ ಪ್ರದೇಶವೇ ಅಲ್ಲ. ಈ ಪ್ರದೇಶದ ಬಗ್ಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಾವಿರದ ಒಂಬೈನೂರ ನಲವತ್ತರ ದಶಕದಿಂದ ವಿಶ್ವಸಂಸ್ಥೆಯ ಸಭೆಯಲ್ಲಿ ಒಪ್ಪಂದ ನಡೆದಿತ್ತು. ಈ ಒಪ್ಪಂದದಂತೆ ಇಪ್ಪತ್ತ ಆರು ಮೊಕದ್ದಮೆಗಳ ನಿರ್ಣಯ ತೆಗೆದುಕೊಳ್ಳುವ ಹಕ್ಕು Pakistan ಆಕ್ರಮಿತ ಕಾಶ್ಮೀರದಲ್ಲಿನ ಜನರಿಗೆ ನೀಡಲಾಗಿತ್ತು. ಆದರೆ ಇಲ್ಲಿನ ಜನರಿಗೆ ಇಲ್ಲಿಯವರೆಗೆ ಈ ಹಕ್ಕು ದೊರೆತಿಲ್ಲ ಅಂತ ಚೌಧರಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ನೇಹಿತರೆ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಜನರು ಅನೇಕ ಬಾರಿ ನಾವು ಭಾರತಕ್ಕೆ ಸೇರ್ತೇವೆ, ನಮಗೆ ನಿಮ್ಮ ಆಡಳಿತ ಇಷ್ಟ ಆಗ್ತಾ ಇಲ್ಲ ಅಂತ Pakistan ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಇನ್ನು ಭಾರತ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಭಾರತದೊಂದಿಗೆ ಸೇರಿಸಿಕೊಳ್ಳುವಂತಹ ಪ್ರಯತ್ನ ನಡೆಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಯಾವ ರೀತಿಯಾಗಿ ನಡೆಸಲಾಗ್ತಾ ಇದೆ? ಅಲ್ಲಿ ಯುದ್ಧ ಮಾಡಿ, ಅಂದ್ರೆ ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಸೇರ್ಪಡೆಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಭಾರತಕ್ಕೆ ತನ್ನದೇ ಆದ ಕೆಲವೊಂದು ನಿರ್ಬಂಧಗಳಿವೆ. ಭಾರತ ಯಾವುದೇ ಕಾರಣಕ್ಕೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗುವಂತಹ ಪದ್ಧತಿ ಇಲ್ಲ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಜನರನ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾತನಾಡಿಸಿ ಅವರಿಗೆ ಭಾರತದ ಪರ ನಂಬಿಕೆ ಬರುವಂತೆ ಮಾಡಿ ಅವರನ್ನ ಸ್ನೇಹಿತರನ್ನಾಗಿ ಮಾಡಿಕೊಂಡು ಅಥವಾ ಒಳ್ಳೆ ರೀತಿಯಲ್ಲಿ ಭಾರತಕ್ಕೆ ಸೇರಿಸಿಕೊಳ್ಳಲಾಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇದೀಗ ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಜನರಿಗೆ ಪಾಕ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮ ಭಾರತಕ್ಕೆ ಸೇರ್ಪಡೆಗೊಳ್ಳುತ್ತೆ ಅನ್ನುವಂತಹ ಮಾತುಗಳು ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡಲು ಭಾರತವು ಪಾಕಿಸ್ತಾನದಲ್ಲಿ ಉದ್ದೇಶಿತ ಹತ್ಯೆಗಳನ್ನು ನಡೆಸ್ತಾ ಇದೆ ಅಂತ ಆರೋಪಿಸಿದ ಯುಕೆ ದಿನಪತ್ರಿಕೆ, ಯುನೈಟೆಡ್ ಕಿಂಗ್ಡಮ್ ದಿನಪತ್ರಿಕೆ the guardian ವರದಿಯಲ್ಲಿನ ಆರೋಪಗಳನ್ನು ವಿದೇಶಾಂಗ ಸಚಿವಾಲಯ ನಿರಾಕರಿಸಿದೆ. ಸಚಿವಾಲಯವು ಇದನ್ನು ಸುಳ್ಳು ಮತ್ತು ದುರುದ್ದೇಶಪೂರಿತ ಭಾರತ ವಿರೋಧಿ ಪ್ರಚಾರ ಅಂತ ಕರೆದಿದೆ ಮತ್ತು ಇತರ ದೇಶಗಳಲ್ಲಿ ಉದ್ದೇಶಿತ ಹತ್ಯೆಗಳು ಭಾರತ ಸರ್ಕಾರದ ನೀತಿಯಲ್ಲ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಸಚಿವಾಲಯದ ನಿರಾಕರಣೆಯನ್ನ the guardian ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇದು ಭಾರತಕ್ಕೆ ಪ್ರತಿಕೂಲ ಅಂತ ಪರಿಗಣಿಸುವವರನ್ನ ಗುರಿಯಾಗಿಸುವ ನೀತಿಯನ್ನ ಜಾರಿಗೆ ತಂದಿದೆ ಅಂತ ಹೇಳಿದೆ. ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯ ನಂತರ ಭಾರತೀಯ ಗುಪ್ತಚರ ಸಂಸ್ಥೆ ರಾ ಇಂತಹ ಇಪ್ಪತ್ತು ಹತ್ಯೆಗಳನ್ನು ನಡೆಸಿದೆ ಅಂತ ಹೇಳಿರುವ ವರದಿಯು Pakistan ಒದಗಿಸಿದ ಪುರಾವೆಗಳು ಮತ್ತು ಗಡಿಯ ಎರಡೂ ಕಡೆಯ ಗುಪ್ತಚರ ಅಧಿಕಾರಿಗಳೊಂದಿಗಿನ ಸಂದರ್ಶನಗಳನ್ನು ಆಧರಿಸಿದೆ ಅಂತ ಉಲ್ಲೇಖಿಸಿದೆ. ವಿದೇಶಿ ನೆಲದಲ್ಲಿ ಕಾನೂನು ಬಾಹಿರ ಹತ್ಯೆಗಳು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸೌದಿ ಪತ್ರಕರ್ತ ಮತ್ತು ಭಿನ್ನಮತೀಯ ಜಮಾಲ್ ಖಶೋಗಿ ಅವರ ಹತ್ಯೆಯೊಂದಿಗೆ ಸಂಬಂಧ ಹೊಂದಿರುವ ಇಸ್ರೇಲಿ ಗುಪ್ತಚರ ಸಂಸ್ಥೆ ಮೊಸಾದ್ ಮತ್ತು Russia ದ ಕೆಜಿಬಿಯಿಂದ ಭಾರತ ಸ್ಫೂರ್ತಿ ಪಡೆದಿದೆ ಅಂತ ಹೆಸರನ್ನ ಹೇಳಲು ಇಚ್ಛೆ ಪಡೆದಂತಹ ಭಾರತೀಯ ಅಧಿಕಾರಿಯನ್ನ ಉಲ್ಲೇಖಿಸಿ the guardian ವರದಿ ಮಾಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.